ಹಾಯ್ ಎವ್ರಿವನ್, ಹೇಗಿದ್ರೆ ಎಲ್ಲರೂ? ಸೌಖ್ಯದ್ರೆ ಅಂತ ಅಂದ್ಕೊಳ್ತೀನಿ. This is Coastal Queen Vlogs. Welcome back to my channel. ಈಗ ಇನ್ನು ಸಹ ತಿಂಡಿ ಆಗಲಿಲ್ಲ ನನ್ನದು. <laughs> ಇನ್ನು ತಿಂಡಿ ಆದ್ಮೇಲೆ ನನಗೆ ಸ್ವಲ್ಪ ಮಾತಾಡಲಿಕ್ಕೆ ಎನರ್ಜಿ ಬರ್ತದೆ, ಇಲ್ಲದ್ರೆ ಎನರ್ಜಿ ಬರುವುದಿಲ್ಲ ಕೆಲಸ ಮಾಡಲಿಕ್ಕೂ ಕೂಡ. ಸೊ ತುಂಬ ಕೆಲಸ ಉಂಟು. ತಿಂಡಿಗೆ ಪಲ್ಯ ಇಲ್ಲ, ಸೋರೆಕಾಯಿ ಮಾಡಿದ್ರು ನಿನ್ನೆ ಸಂಜೆ, ಅದು ಖಾಲಿ ಆಯಿತು. ಬೆಳಿಗ್ಗೆ ಸ್ವಲ್ಪ ಮಾಡಿದ್ದು ಹಾಫ್, then half ಪಾಯಸಕ್ಕೆ ಅಂತ ಇಟ್ಟಿದ್ದಾರೆ ಇವತ್ತಿಗೆ. ಸೊ ಇನ್ನು ಚಟ್ನಿ ಮಾಡೋದು ಅದಕ್ಕೆ ತೆಂಗಿನಕಾಯಿದು, ಅದಾದ್ಮೇಲೆ ತಿನ್ನುದು. ಅದಾದ್ಮೇಲೆ ಕೊಟ್ಟಿಗೆ ಕೆಲಸ ಅದನ್ನೊಂದು ಅದೆಲ್ಲ ನಿಮಗೆ ಗೊತ್ತೇ ಇದೆ ನನ್ನ ದಿನಚರಿ. ಸೊ ನೀವು ವ್ಲಾಗ್ ಸ್ಟಾರ್ಟ್ ಮಾಡುವ, let's go. So 10 o'clockನ ragi juice, ಯಾಕಂದರೆ ಅದೊಂದು ಅಭ್ಯಾಸ ನನಗೆ, ನಿಮಗೆ ಗೊತ್ತೇ ಇದೆ ಪ್ರತಿ ವ್ಲಾಗಲ್ಲಿ. ಈಗ ಒಂದು 2 ದಿನದಿಂದ ಇರಲಿಲ್ಲ, ಹಾಗಾಗಿ ಸೊ ತಂದಿದ್ದಾರೆ ರಾಗಿದ್ದು ಹುಡಿ. ಹಾಗಾಗಿ
ಫೈನಲಿ ಕೆಲಸ ಎಲ್ಲ ಆಯಿತು ದನದ್ದು. ಅವನಿಗೆ ಕೂಡ, ಚಿಂಟುವಿಗೆ ಕೂಡ ನೀರು ಕೊಟ್ಟಾಯಿತು. ಸೊ ಇನ್ನು ನನ್ನ ಅಮ್ಮ ಇದು ಅರಶಿನ ಮೊನ್ನೆ ಅಗ್ದಿದ್ರು ನೆಲದಲ್ಲಿ, ಒಂದು ಥರ ಹಾಕಿದ್ದು ಅಷ್ಟೇ, ನಾವು ಒಂದು ಲೈನ್ ಹಾಕಿದೆವು. ಸೊ ಅದರಲ್ಲಿ ನಾವು ಈಗ ಅದನ್ನು ತೆಗೆದು ಇದು ಮಾಡಬೇಕು, ಬಿಸಿಲು ಬೇಯಿಸಿ ಬಿಸಿಲಿಗೆ ಹಾಕ್ಲಿಕ್ಕೆ ಉಂಟು. ಬೇಯಿಸಿದ್ದಾರೆ, ಈಗ ಬೆಳಿಗ್ಗೆ ನಿನ್ನೆ ತೆಗೆದಿಟ್ಟಿದ್ರು ಸಂಜೆ. ಸೊ ಅದನ್ನು ಸ್ವಲ್ಪ ತೆಗೆದೆಲ್ಲ ಈಗ ಬೇಯಿಸಿ ಇಟ್ಟಿದ್ದಾರೆ. ತುಂಡು ಮಾಡಿ ಕಟ್ ಮಾಡಿದ್ದಾರೆ, ಸ್ವಲ್ಪ ಸ್ವಲ್ಪ ದೊಡ್ಡದಿದ್ದದ್ದು ಕಟ್ ಮಾಡ್ತಾರೆ, ಇಲ್ಲಾಂದರೆ ಹಾಗೆ ಬೇಯಿಸಿ ಬಿಸಿಲಿಗೆ ಹಾಕಿದರೆ. ಈಗ ಬಿಸಿಲಿಗೆ ಹಾಕ್ಲಿಕ್ಕೆ ಉಂಟು. ಸೊ ಅದೊಂದು ಕೆಲಸ ಮಾಡಿ ಬಿಡುವ, ಈಗ ಬಿಸಿಲು ಒಳ್ಳೆಯದು ಕೂಡ ಉಂಟು. Let's go.
ಹಾಕಿದ್ದೇನೆ, ಬೇಯಿಸಿದ್ದಾರೆ. ಇದು ನೋಡಿ ಇಷ್ಟು ಇದು ಇಷ್ಟು ಇಷ್ಟು ದೊಡ್ಡ ದೊಡ್ಡದಿತ್ತು ಇದು. ಇದು ಇನ್ನು ಸಣ್ಣದಾಗ್ತದೆ ಬಿಸಿಲಿಗೆ ಚಟ್ನಿಯಾಗಿ. <laughs> ಸೊ ಇದರ ಸಿಪ್ಪೆ ತೆಗಿತಾರೆ ಕೆಲವು ಜನ, ಇಲ್ಲದ್ರೆ ಕೆಲವು ಹಸಿಯನ್ನು ಒಣಗಿಸ್ತಾರೆ. ನಾವು ಸ್ವಲ್ಪ ಬೇಯಿಸಿ ಹಾಳಾಗಬಾರ್ದು ಅಂತ. ನೋಡಿ ಎಷ್ಟು ಮೆದು ಉಂಟು ಇದು, ಭಾರಿ ಒಳ್ಳೇದು. ನಾವು ಆ ಹುಡಿ ತರುವುದಕ್ಕಿಂತ ಇದನ್ನೇ ನಾವು ಹಾಕುದೆಲ್ಲ ಪಲ್ಯಕ್ಕೆಲ್ಲ. ಕೆಲವು ದೊಡ್ಡದು ಇದನ್ನು ಕಟ್ ಮಾಡಿದ್ದಾರೆ, ಮತ್ತೆ ಸಹ ಕಟ್ ಮಾಡ್ಬೋದು. ಸೊ ಸರಿಯಾಗಿ ಇದು ಸಣ್ಣದಾಗಬೇಕು ಸರಿ ಬಿಸಿಲಿಗೆ ಹಾಕಿ ಮತ್ತೆ ಅದನ್ನು ಯೂಸ್ ಮಾಡೋದು. ಅವು ಡಬ್ಬದಲ್ಲಿ ಹಾಕಿಟ್ಟು ಹೋದ ಸಲ ಅದು ಇನ್ನೂ ಸಹ ಉಂಟು, ಖಾಲಿ ಆಗಲಿಲ್ಲ. ಸೊ ಇದು ಎಂತ ಮಾಡ್ತಾರೆ ಗೊತ್ತಿಲ್ಲ, ಶಾಪಿಗೆ ಕೊಡ್ತಾರೆ ಅಂತ ಅಂತ ನೋಡಿ. ಇದನ್ನು ಇನ್ನು ಕೆಲವು ಕೆಲವು ಕಟ್ ಮಾಡ್ಲಿಕ್ಕೆ ಉಂಟು. ಸೊ ಒಣಗಲಿ, ನಾನು ಬಿಸಿಲಿಗೆ ಇಟ್ಟಿದ್ದೇನೆ ನೋಡಿ ಗೋಣಿಯಲ್ಲಿ, ಇರಲಿ ಅಂತ.
ಅಲ್ಲಿ ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲುಂಟು. ಸೊ
ಸಾಕಾಗ್ತದೆ, ಬಿಸಿಲಿಗೆ ಹೋಗ್ಲಿಕ್ಕೆ ಬೇಡ ಅಂತ ಆಗ್ತದೆ, ಅಷ್ಟು ಆಗ್ತದೆ. ನೋಡಿ ಇವನೊಬ್ಬ ನೋಡಿ ಮಲಗಿದ್ದಾನೆ ಸರ್ ಇಲ್ಲಿ ಸಮ ತಿಂದುಂಟಲ್ಲ ಗಟ್ಟಿ. ನಾವೊಂದು ಶೀಟ್ ಹಾಕಿದ್ದಕ್ಕೆ ಉಂಟಲ್ಲ ಒಳ್ಳೇದಾಯ್ತು. ಉಪಯೋಗ ಅಂತ ಅಂದ್ರೆ ನೋಡಿ, ಈ ಬಿಸಿಲಿಗೆ ನಮ್ಗೆ ಇಲ್ಲಿದು ಒಳ್ಳೇದಾಗ್ತದೆ ಹೊರಗೆ ಕೂತ್ಕೊಳ್ಳಿಕ್ಕೆ. ಮೊದಲೆಲ್ಲ ಇಲ್ಲಿ ಆಗ್ತಾವಿರ್ಲಿಲ್ಲ, ಇಲ್ಲಿ ನಮ್ದು ಸೀದಾ ಗೋಡೆಗೆ ಬಡಿತಿತ್ತು ಬಿಸಿಲು. ಇದು ಈಗ ಹಾಕಿ ಒಂದು ಒಳ್ಳೇದಾಗ್ತದೆ ಹೊರಗೆ, ತಂಪು ಕೂಡ. ಇವನು ಕೂಡ ನೋಡಿ ಒಳ್ಳೇದಾಗಿ ನಿದ್ದೆ ಬರ್ತದೆ ಇವನಿಗೆ. <laughs> ಸೊ ಯಾವುದು ಕೂಡ ಯೂಸ್ಫುಲ್ ಆಗ್ತದೆ ಮಾಡಿದರೆ, ನಮ್ದು ಹೆಲ್ಪ್ ಆಗ್ತದೆ. ನಮ್ಮದು ಡೈರೆಕ್ಟ್ ಬಿಸಿಲು ನೋಡಿ ಹೀಗೆ ಬರ್ತದೆ, ಇಲ್ಲಿ ಎಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲುಂಟು. ಸೊ ಇದೊಂದು ಯಾವಾಗಲೂ ಉಪಯೋಗ ಆಯಿತು <laughs> ನಮ್ಮದು. ಅಪ್ಪ ಇದು ಎಲೆ ಅಡಿಕೆ ಉಂಟಲ್ಲ, ಎಲೆ ಸಾರಿ ವೀಳ್ಯದೆಲೆ ಉಂಟಲ್ಲ, ಅದನ್ನು ಕೊಯ್ಲಿಕ್ಕೆ ಹೋಗಿದ್ದಾರೆ. ಇಲ್ಲಿ ತಂದು ಹಾಕ್ತಿದ್ದಾರೆ ಕೊಯ್ದು. ಅದು ಇದು ತೆಂಗು ಮರಕ್ಕೆ ಒಂದು ಲೈನ್ ಬಿಟ್ಟದ್ದು, ಮತ್ತೆ ನಾವು ಎರಡು ಕಂಬ ಹಾಕಿ ವೀಳ್ಯದೆಲೆ ಮಾಡಿದ್ದು. ಇದು ಸ್ವಲ್ಪ ಏಣಿ ಹತ್ತಬೇಕಾಗ್ತದೆ ತೆಂಗು ಮರಕ್ಕೆ, ಅದು ಒಳ್ಳೆದುಂಟು, ತುಂಬ ದಿನ ಆಯ್ತು ತೆಗೆಯದೆ ಎಲೆ ಎಲ್ಲ. ಸೊ ಹಾಗಾಗಿ ಕೇಳಿದ್ರಂತೆ ಇದ್ರೆ ಕೊಡಿ ಅಂತ. ಸೊ ಹಾಗಾಗಿ ಒಂದು 10-15 ಸೂಡಿ ಇರಬೇಕು ಮೇ ಬಿ. ಹೇಗೆ ಕಟ್ತಾರೆ ನೋಡ್ತೇನೆ, ನಾನು ನಿಮಗೆ ತೋರಿಸ್ತೇನೆ. ಕೆಲವು ಜನರಿಗೆ ಗೊತ್ತಿರುವುದಿಲ್ಲ ವೀಳ್ಯದೆಲೆಯನ್ನು ಹೇಗೆ ಕಟ್ಟುದು, ಇಟ್ಕೊಳ್ಳೋದು ಹೇಗೆ ಅದನ್ನು. 25 ಅದು ಎಷ್ಟಂತ ನಾನೀಗ ನಿಮಗೆ ತೋರಿಸ್ತೇನೆ ಮಾಡುವಾಗ. ಅಪ್ಪ ತಕೊಂಡು ಬರ್ತೇನೆ, ನಾನು ಇಲ್ಲಿ ಹಾಕ್ತೇನೆ. ಸೊ ಹೋಗುವ. ಆ್ಯಂಡ್ ಒನ್ ಮೋರ್ ನನಗೆ ರಪ್ಪ ನೆನಪಾಯ್ತು ಈಗ ಹೇಳುವ ಅಂತ, ನಾನು ಹೇಳಬೇಕಂತ ಇದ್ದೇ ಇದು ಸುಮಾರು ಸಮಯದಿಂದ. ಸೊ ಸಬ್ಸ್ಕ್ರೈಬರ್ಸ್ಗೆ ಅಂದರೆ ಎಕ್ಸ್ಪೆಷಲ್ ಒಂದು 2-3 ಮೆಂಬರ್ಸ್ ಬಾಯ್ಸಲ್ಲಿ, ನಾನು ಗರ್ಲ್ಸಲ್ಲಿ ನನಗೆ ಅಷ್ಟು ನನಗೆ ಕಮೆಂಟ್ ಕೂಡ ಬರೋದಿಲ್ಲ ಅಷ್ಟು. ಸೊ ಬಾಯ್ಸಲ್ಲಿ ಒಂದು ಮೇ ಬಿ ಯಂಗ್ಸ್ಟರ್ಸ್ ಇರಬೇಕು, ಸಿಂಗಲ್ ಆಗಿದ್ದಾರೆ ಅನಿಸುತ್ತೆ. ಕೆಲವು ಸ್ವಲ್ಪ ಬ್ಯಾಡ್ ಕಮೆಂಟ್ ಮಾಡಿದರು, I like you ಮತ್ತು ಬೇರೆ ಎಲ್ಲ ಸ್ವಲ್ಪ ಲೈಕ್ ಆದ ಥರ ಆ ಥರ ಕಮೆಂಟ್ ಮಾಡಿದ್ರು ನನ್ನ ಶಾರ್ಟ್ಸಿಗೆ ಆ್ಯಂಡ್ ಇದಕ್ಕೆ. ನನ್ನ ಹೆಸರು ಕೂಡ ಹೇಳುವುದಿಲ್ಲ, ಬಟ್ ನಾನು ನಿಮಗೆ ರೆಸ್ಪೆಕ್ಟ್ ಕೊಡ್ತೇನೆ ಸಬ್ಸ್ಕ್ರೈಬರ್ಸ್ಗೆ, ಯಾಕಂದರೆ ನೀವು ನನಗೆ ತುಂಬ support ಮಾಡಿದ್ದೀರಿ, ಇಲ್ಲಿ ತನಕ ಬೆಳೆಸ್ಕೊಂಡು ಬಂದಿದ್ದೀರಿ ನನ್ನನ್ನು. ಸೊ ನಾನು ಕೂಡ ನಿಮಗೆ support ಮಾಡ್ತೀನಿ, ನೀವು ಕೂಡ ನನಗೆ ರೆಸ್ಪೆಕ್ಟ್ ಕೊಡ್ತೀರಾ. ಹಾಗಾಗಿ ನಾನು ನಿಮಗೆ ಬೈಲಿಕ್ಕೆಲ್ಲ ಹೋಗುದಿಲ್ಲ, ನಾನು ಬೈಯುವುದಿಲ್ಲ ಕಮ್ಮಿ ಎಲ್ಲರಿಗೆ, ನನಗೆ ಅಷ್ಟು ಧೈರ್ಯ ಕೂಡ ಇಲ್ಲ. ಸೊ ಪ್ಲೀಸ್ ಆ ಥರ ಕಮೆಂಟ್ ಮಾಡಬೇಡಿ. ನಿಮಗೂ ಒಂದು ಲೈಫ್ ಉಂಟು ಒಳ್ಳೆಯದು, ನನಗೂ ಕೂಡ ಲೈಫ್ ಉಂಟು ಒಳ್ಳೆಯದು. ಯಾಕೆ ಹಾಳು ಮಾಡಬೇಕು? ನಾವೊಂದು ಲಾಗ್ ನಿಮಗೆ ಮಾಡಿ ನಮ್ಮ ದಿನಚರಿಯನ್ನು ತೋರಿಸಿ ಎಂಟರ್ಟೈನ್ಮೆಂಟ್ ಮಾಡುವುದು ಅಷ್ಟೇ, ಮತ್ತು ಬೇರೆ ಯಾವ ಉದ್ದೇಶ ಕೂಡ ಇಲ್ಲ ನನ್ನದು. ಬಟ್ ನನಗೆ ಜಾಬ್ ಸಹ ಉಂಟು ಬೇರೆ, ಬಟ್ ನನ್ನದೊಂದು ದಿನಚರಿಯನ್ನು ನನಗೆ ತೋರಿಸುವ. ಮನೆಯಲ್ಲಿರುವಾಗ ನಾನು ಖಾಲಿ ಕುತ್ಕೊಳ್ತಾ ಇದ್ದೇನೆ, ಕೆಲಸದ್ದು ಒಂದು ಸ್ವಲ್ಪ ಎಂಟರ್ಟೈನ್ ಆಗಲಿ, ಬೋರ್ ಆಗ್ತದೆ ನನಗೆ ರಜೆಯಲ್ಲಿ, ಅದಕ್ಕೋಸ್ಕರ ನಾನು ಇದು ಸ್ಟಾರ್ಟ್ ಮಾಡಿರುವಂಥದ್ದು YouTube. ಸೊ ಪ್ಲೀಸ್ ಕಮೆಂಟ್ ಮಾಡಬೇಡಿ ಆ ಥರ ಎಲ್ಲ, ನಿಮಗೂ ಕೂಡ ಒಂದು ಒಳ್ಳೆ ಲೈಫ್ ಸಿಗ್ತದೆ. ಸೊ ನಾನು ಇದೇ ಹೇಳಬೇಕಂತದ್ದು ಇಂಪಾರ್ಟೆಂಟ್. ಮಾಡಿ ಕಮೆಂಟ್ ಒಳ್ಳೇದು, ಕೆಲವು ಜನ ಒಳ್ಳೆ ಕಮೆಂಟ್ ಮಾಡ್ತಾರೆ. And so many members are guided me, ಹಾಗೆ ಮಾಡಬೇಡಿ ಹೀಗೆ ಮಾಡಿ, ಒಳ್ಳೆ ಕೆಲವರು ಒಳ್ಳೆ ತಿದ್ದುತ್ತಾರೆ. ಆ್ಯಂಡ್ ಮಲ್ಲಿಗೆ ಗಿಡದೆಲ್ಲ ಹಾಕಿದಾಗ ಅದು ಹೇಗೆ ತುಂಬ ಜನ ಡೌಟ್ಸ್ ಕೇಳ್ತಾರೆ, ನಾನು ಎಲ್ಲರಿಗೂ ಕೂಡ ರಿಪ್ಲೈ ಮಾಡ್ತೇನೆ. ಇವನ್ ಬ್ಯಾಡ್ ಕಮೆಂಟ್ಸ್ ಇದ್ದರೆ ಪ್ಲೀಸ್ ಅದು ಹಾಕು ಸಹ ಬೇಡಿ, ನಾನು ನೋಡುದು ಸಹ ಇಲ್ಲ, ರಿಪ್ಲೈ ಕೂಡ ಕೊಡುವುದಿಲ್ಲ ಅದಕ್ಕೆ. ಆ್ಯಡ್ ಡಿಲೀಟೆಡ್. ಆವಾಗ ನಾನು ನೋಡಿದ ತಕ್ಷಣವೇ ಆ ಕಮೆಂಟನ್ನು ನಾನು ರಿಮೂವ್ ಮಾಡಿಬಿಡ್ತೇನೆ. ನೀವು ಪ್ಲೀಸ್ ಹೀಗೆ support ಮಾಡ್ತಾ ಇದ್ದೀರಿ, ನೀವು support ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೇನೆ. ಇದೇ ಒಂದು ವಿಷಯ ನಾನು ಹೇಳಿರುವಂಥದ್ದು. ಬೇಜಾರ ಆಗಿದ್ದರೆ ಪ್ಲೀಸ್ ಕ್ಷಮಿಸಿ. ಅವರ ಲೈಫ್ ಅವರವರಿಗೆ ಇದ್ದೇ ಇರ್ತದೆ. ಆಲ್ the best ಎಲ್ಲರಿಗೂ. ನನಗೆ ಹೀಗೆ support ಮಾಡ್ತಾ ಇದ್ದೀರಿ, ಇನ್ನೂ ಸಹ ಮಾಡ್ತಾ ಇರಿ ಅಂತ ನಾನು ಕೇಳ್ಕೊಳ್ತೇನೆ ಅಷ್ಟೇ.
ಸೊ ಹತ್ತಿ ತೆಗ್ದರೆ ಏಣಿ, ಇದು ಹಗ್ಗ ಕಟ್ಟಲಿಲ್ಲ ಇವರು ಏಣಿಗೆ. ಅದು ಅಪ್ಪವೇ ಮಾಡಿದ್ದು ಏಣಿ ಅಷ್ಟು ದೊಡ್ಡದು. ಮತ್ತು ನೋಡಿ ಇದು ಎಷ್ಟು ಉದ್ದಕ್ಕೆ ಹೋಗಿದೆ, ಒಂದು ಸಹ ಬಿಡಲಿಲ್ಲ, ಎಲ್ಲ ತಗೊಂಡು ಬಂದಿದ್ದಾರೆ. ಸ್ವಲ್ಪ ಸ್ವಲ್ಪ ಇಡಬೇಕು ಆ್ಯಕ್ಚುಲಿ. ನೋಡಿ ಎಲ್ಲ ತಂದು ಹಾಕಿದ್ದಾರೆ ಇಲ್ಲಿ. ಒಂದು ಇದನ್ನು ಇನ್ನು ಹಿಡಿಬೇಕು, ಹಿಡಿಯೋಕ್ಕೆ ಅದು ನಾಲ್ಕು ನಾಲ್ಕು ಹಿಡಿ ಇಡಬೇಕು. ಅಂದರೆ ನಾಲ್ಕು ನಾಲ್ಕು ಕವಡೆ ಥರ ಇಡಬೇಕು. ಹೀಗೆ ನೋಡಿ ಫಸ್ಟು ಕವಡೆ ಇಟ್ಟಿದ್ದಾರೆ ಅವರು, ಅಡ್ಡವಾಗಿ ಹಿಡಿತಾರೆ ಎಲೆಯನ್ನು. ಅದರಲ್ಲಿ ಒಂದು ಕವಡೆಯಲ್ಲಿ 25 ಎಲೆಗಳು ಇರಬೇಕು. ಓಕೆ, ಸಣ್ಣದು ದೊಡ್ಡದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಇಡ್ತಾರೆ. ತುಂಬ ಸಣ್ಣದಿಲ್ಲ ನಮ್ಮದು, ಸ್ವಲ್ಪ ದೊಡ್ಡದುಂಟು, ತುಂಬ ದಿನ ಆಯ್ತಲ್ಲ, ಹಾಗಾಗಿ ಅದನ್ನು ನೋಡಿ ಇದು 2 ಸುಡಿ ಆಗ್ತದೆ. ಈಗ 4 ಹೀಗೆ ಕವಡೆ ಇದ್ದರೆ ಅದರಲ್ಲಿ 25 ಇರಬೇಕು ಒಂದು ಕವಡೆಯಲ್ಲಿ. ಸೊ ಫೈನಲಿ ಎಲ್ಲ ಮಾಡಿದ್ದಾರೆ ನೋಡಿ, ಫುಲ್ ಸುತ್ತ ರೌಂಡಲ್ಲಿ ಉಂಟು. ಒಂದು 15 ಸೂಡಿ ತನಕ ಗ್ಯಾರಂಟಿ ಉಂಟು ಅನಿಸುತ್ತೆ, ಸ್ವಲ್ಪ ಜಾಸ್ತಿ ಉಳಿತದೆ ಅನಿಸುತ್ತೆ. ಅದು ಲೆಕ್ಕ ಮಾಡಿ ತೆಗೆದ್ರೆ ಆಗ್ತದೆ ಎಲೆ, ಇಲ್ಲದಿದ್ದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ. 25 25 ಲೆಕ್ಕ ಮಾಡ್ತಾ ತೆಗೆದ್ರೆ ಮರದಲ್ಲಿ ಅದು ಹೋಗಿರ್ತದಲ್ವಾ ವೀಳ್ಯದೆಲೆ. ಹೀಗೆ ಹಗ್ಗ ಎಲ್ಲ ಹಾಕಿ ನೋಡಿ ಅದಕ್ಕೆ ಹೇಗೆ ಇಡ್ತಾರೆ ನೋಡಿ ಅವರು. ಫಸ್ಟಿಗೆ ಒಂದು ಕಡೆ ಇಟ್ಟು ನೆಕ್ಸ್ಟ್ ಕೂಡ ಹಾಗೆ ಅಡ್ಡ ಇಡಬೇಕು, ಅದರ ಮೇಲ್ಮುಖ ಅದು ಅದರದ್ದು ಮೇಲ್ಮುಖ ಉಂಟು ಎಲೆಯದ್ದು ಮೇಲೆ ಬರುವ ಹಾಗೆ, ಅದಕ್ಕೋಸ್ಕರ ಇದನ್ನು ಅಡ್ಡ ಇಡಬೇಕು. ನಾಲ್ಕನ್ನು ಒಟ್ಟಿಗಿಟ್ಟು ಹಗ್ಗವನ್ನು ಹೀಗೆ ಎರಡು ಸೈಡಲ್ಲಿ ಸಹ ಒಟ್ಟಿಗೆ ಇಳಿದ್ರೆ ಆಯಿತು. ಆಗ ಉರು ಉಂಟು ಹೊರಗೆ ಬರ್ತದೆ ನೋಡಿ. ಎರಡು ಕವಡೆ ಆಚೆ ಎರಡು ಕವಡೆ. ಇದು ಎಲೆ ಕೂಡ ಹಾಳಾಗುವುದಿಲ್ಲ, ಕಟ್ ಕೂಡ ಆಗುವುದಿಲ್ಲ ಹೀಗೆ ಮಾಡಿದರೆ. ಹೀಗೆ ಕಟ್ಟುದು ಎಲೆ, ವೀಳ್ಯದೆಲೆ ಕಟ್ಟುದೇ ಹೀಗೆ ನೋಡಿ. ಅದರ ಹೊರದ್ದು ಸೈಡು ಎಷ್ಟು ಕ್ಲೀನ್, ಯಾವುದು ಕಟ್ಟಾಗದೆ ಹಾಗೆ ಉಂಟು ನೋಡಿ ಎಲೆ. ಚಂದ ಮಾಡಿ ಕಟ್ತಾರೆ. ನನ್ನ ಅಪ್ಪನಿಗೆ ಗೊತ್ತುಂಟು, ನನಗೆ ಅಷ್ಟು ಚಂದ ಮಾಡಿ ಕಟ್ಟಲಿಕ್ಕೆ ಬರುವುದಿಲ್ಲ, ಎಷ್ಟು ಉಂಟು ಇನ್ನು ನೋಡಿ. ಎಲ್ಲ 1 2 3 4 5 6 7 8 9 10 11 12 14, ಅಲ್ಲಿ ಸಹ ಎರಡು ಕಟ್ಟಿದ್ದಾರೆ. ಮತ್ತೆ ಒಂದು ಕವಡೆ ಏನು ಜಾಸ್ತಿ ಉಳಿತಂತೆ, ಯಾಕಂದರೆ ಲೆಕ್ಕ ಮಾಡಿ
ತಗೊಂಡು ಹೋದ್ರು. 2 ಬಾಳೆಗೊನೆ ಕೂಡ ಇತ್ತು, ಅದು ಸಹ ಒಟ್ಟಿಗೆ ತಗೊಂಡು ಹೋಗಿದ್ದಾರೆ. 15 ಸೂಡಿ ಇತ್ತು, ನೀವು ನೋಡಿ, 15, ಹೌದು 15 ಸೂಡಿ ಲೆಕ್ಕ ಮಾಡಿದಾಗ ಇತ್ತು. ಒಂದರಲ್ಲಿ 25 25 ಹಾಗೆ ಹಾಕ್ತಾರೆ ಒಂದು ಕವಡೆಯಲ್ಲಿ. ಸೊ 15 ಸೂಡಿಗೆ ಎಷ್ಟು, ಒಂದು ಸೂಡಿಗೆ ಮೇ ಬಿ 4 ಕವಡೆ ಇರ್ತದೆ. ಆ ಒಂದು ಸೂಡಿಗೆ ಮೇ ಬಿ 35 ರುಪೀಸ್ ಏನೋ ಕೊಡ್ತಾರೆ ಅನಿಸುತ್ತೆ ಅಲ್ಲಿ. ಬೇರೆ ಕಡೆ ಎಲ್ಲ ಕಮ್ಮಿ, 30 ಹಾಗೆ ಇರ್ತದೆ. ಬೇರೆ ಪೇಟೆಗೆಲ್ಲ ಹೋದಾಗ 50 ಇರ್ತದೆ ಒಂದು. ಇಲ್ಲಿ ಹಳ್ಳಿಯಲ್ಲಿ ಕಮ್ಮಿ, ಯಾವತ್ತು 35 ಕೊಡ್ತಾರೆ. ದೊಡ್ಡ ದೊಡ್ಡ ಎಲೆ ಇತ್ತು ಮಾತ್ರ ನಮ್ಮದು, ತುಂಬ ದಿನ ಇದೆಲ್ಲ ತೆಗೆಯದೆ ಹಾಗಾಗಿ.
ಕೊಟ್ಟಾಯ್ತು. ಇನ್ನು ನಮ್ಮ ಊಟದ ಟೈಮ್. ಸೊ ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ಸಣ್ಣ ಸಣ್ಣದು ಗೆಣಸು ಉಂಟು ಮೊನ್ನೆ, ಅದನ್ನು ಪೋಡಿ ಮಾಡಲಿಕ್ಕೆ ಒಂದು ಕಲಿಸಿ ಇಡುವ ಕಡಲೆ ಹಿಟ್ಟಲ್ಲಿ, ಸಂಜೆಗೆ ಸ್ನ್ಯಾಕ್ಸಿಗೆ ಆಗ್ತದೆ ಚಹಾ ಕುಡಿಯುವಾಗ. ಸೊ ಅದು ಹಾಳು ಮಾಡೋದು ಯಾಕೆ ಅಂತ ಹೇಳಿ, ಸಣ್ಣ ಸಣ್ಣ, ದೊಡ್ಡದಲ್ಲ, ಸ್ವಲ್ಪ ಆಗುವುದು ಅಷ್ಟೇ ಪೋಡಿ. ಸೊ ಕಲಿಸಿಡುವ, ಮತ್ತೆ ಊಟ.
ನೋಡಿ, ಇದು ಇಷ್ಟು ಸಣ್ಣದು ಹಾಳಾಗಿದೆ, ಗೊತ್ತಿಲ್ಲ, ಹಾಳಾಗಿದೆ ಬಿಸಾಕಬೇಕಾಗ್ತದೆ. ಕಲಸಿ ಇಟ್ಟಿದ್ದೇನೆ ನೋಡಿ, ಸಣ್ಣ ಸಣ್ಣದಾಗಿ ಚೂರು ಮಾಡಿ. ಇನ್ನು ಆಮ್ಲೆಟ್ ಮಾಡಬೇಕು. ಆಮ್ಲೆಟ್ ಮಾಡಲಿಕ್ಕೆ ಆಯಿತು, ಕಾಯಿಸಿದ್ದೇನೆ. ಊಟಕ್ಕೆ ಪಲ್ಯ ಇರಲಿಲ್ಲ, ಅದಕ್ಕೋಸ್ಕರ ಆಮ್ಲೆಟಲ್ಲಿ ನಾನು ಊಟ ಮಾಡ್ತೇನೆ. ನನಗೆ ಆಮ್ಲೆಟ್ ಇದ್ದರೆ ಆಯಿತು, ಮತ್ತು ಪಲ್ಯ ಬೇಕಂತಿಲ್ಲ, ಖಾಲಿ ಹೀಗೆ ಊಟ ಮಾಡ್ತೇನೆ. ಇದರಲ್ಲಿ ಖಾರ ಮತ್ತು ಆಗಬೇಕು, ಉಪ್ಪು ಸ್ವಲ್ಪ ಆಗಬೇಕು. ಸೊ ಊಟದ ಟೈಮ್ ತಗೊಂಡು ಬಂದೇನೆ ಊಟ. ನೋಡಿ, ಇವತ್ತು ಯಾರಿಲ್ಲ ನನ್ನ ಸುತ್ತ, ಇವನೊಬ್ಬ ಇದ್ದಾನೆ, ಇವನು ತಿನ್ನುವುದಿಲ್ಲ ಆಮ್ಲೆಟ್. ಸೊ ಹಾಗಾಗಿ
ಫೈನಲಿ ನಂದು ಊಟ ಆಗಿ, ಮತ್ತು ಗುಬ್ಬಿಯನ್ನು ಕೂಡ ನೋಡಿ ಇಲ್ಲಿ ಮಲಗಿದ್ದಾಳೆ, ನೀರು ಕುಡಿಸಿ ಕಟ್ಟಿಯಾಗಿದೆ, ಅಷ್ಟು ಪಕ್ಕ ಮಲಗಿ ಸ್ವಲ್ಪ ಸಹ ನಿಲ್ಲುವಷ್ಟು <laughs> ಇದಿಲ್ಲ, ಪುರ್ಸೊತ್ತಿಲ್ಲ, ಮಲಗುದೆ. ಒಳ್ಳೊಳ್ಳೆ ಮರದ ನೆರಳಲ್ಲಿ ಒಳ್ಳೆ ಗಾಳಿ ಬರ್ತದೆ. ಮತ್ತು ಆಚೆ ಗದ್ದೆ ಅಲ್ವಾ ನಮ್ಮದು ಹಿಂದೆಗಡೆ, ನೋಡಿ ಹಿಂದೆಗಡೆ ಈಚೆ ಗದ್ದೆ ಅಲ್ವಾ ಫುಲ್, ಹಾಗಾಗಿ ಒಳ್ಳೆ ಗಾಳಿ ಬರ್ತದೆ ಇಲ್ಲಿ ಹೀಗೆ ಡೈರೆಕ್ಟ್. ಇನ್ನು ಎಲ್ಲ ಕೆಲಸ ಆಯಿತು. ಇನ್ನೊಂದು ಸಂಜೆ ಹುಲ್ಲು ತಗೊಂಡು, ಹುಲ್ಲು ಅಷ್ಟು ಇರುವುದಿಲ್ಲ, ಒಂದು ಗೋಣಿ ಸಿಗ್ತದೆ ಅಷ್ಟೇ. ಭಟ್ರದ್ದು ತೋಟದಲ್ಲಿ ಹೋಗುದು ನಾವು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಹಾಗೆ ಅಲ್ಲಿರುವ ಬೆಲ್ ಐಕಾನ್ ಬಟನ್ ಒತ್ತಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಇನ್ನಷ್ಟು ಹೊಸ ವಿಷಯದೊಟ್ಟಿಗೆ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.